ನಾವು ಒಂಜಿ ಬೋರ್ಡ್ ಇಂಚಿನ ಫ್ರೆಂಡ್ಸ್ ನೋಡಿ, ಇವತ್ತು ನಾವು ಬಂದದ್ದು ಈ ಚಿಕಣಿ ಮದುಮಗನ ಕಾರ್ಯಕ್ರಮಕ್ಕೆ. ಆಯುಷ್ ನನ್ನ ದೊಡ್ಡ ಸಪೋರ್ಟರ್, ಸಬ್ಸ್ಕ್ರೈಬರ್, ಫಾಲೋವರ್, ನನ್ನ ಮೋಟಿವೇಟರ್ ಆಯುಷ್. ಶುಭೋದಯ ಸ್ನೇಹಿತರೆ, ನಾನು Ashwini, AshwiniVlogsಗೆ ಎಲ್ಲರಿಗೂ ಸ್ವಾಗತ. ಇವಳು ಮಲಗಿದ್ದು ನೋಡಿ. ವಿಜಯ ಪೋಡಿಗೆನಾ? ಹ್ಞೂ ವರ್ಜಕ್ಕ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಇವತ್ತಿನ Vlog ನಾವು ಸ್ಟಾರ್ಟ್ ಮಾಡುವ. ನಾವು ಒಂಜಿ ಬೋರ್ಡ್ ಇಂಚಿನ.
ಇವತ್ತಿನ ನನ್ನ ಮೇಕಪ್ ಈ ರೀತಿಯಾಗಿದೆ. ಭಯಂಕರ ಭಯಂಕರ ಕಷ್ಟ ಇದೆ ಇದು ಉಡ್ಲಿಕ್ಕೆ. ನಾನು ಎಣಿಸಿದ ಹಾಗೆ ಆಗಿದೆ. ನನಗೆ ಆ್ಯಕ್ಚುಲಿ ಇಂಥ ಸಾರಿ ಇಷ್ಟವೇ ಇಲ್ಲ. ನನಗೆ ಅದು ಹೀಗೆ ಇಲ್ಲಿ ನಾವು ನೆರಿಗೆ ಹಿಡಿತೇವಲ್ಲ, ಹಿಡಿದ ಕೂಡಲೇ ಅದು ಕರೆಕ್ಟಾಗಿ ಹಾಕಲಿಕ್ಕೆ ಆಗಬೇಕು, ಇಲ್ಲದಿದ್ದರೆ ಮತ್ತೆ ಫುಲ್ ಬೆವರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಇದು ನಂದು ಹೋಯ್ತು ಈ ಸಾರಿ. ಇನ್ನು ಸದ್ಯ ನಾನು ಉಡುವುದಿಲ್ಲ ಅಂತ ಅನ್ನಿಸ್ತದೆ. ಒಂದು ವರ್ಷ ಬಿಟ್ಟು ಉಡ್ತೇನೆ ಅಂತ ಗೊತ್ತಿಲ್ಲ. ಝೀರೋ ಮಾರ್ಕ್ ಇದಕ್ಕೆ. ಹಾಗೆ ಫ್ರೆಂಡ್ಸ್, ಈಗ ನಂದು ಹೊರಟೆಲ್ಲ ಆಯಿತು, ನನ್ನ ಹಸ್ಬೆಂಡ್ ಇದು ಸಹ ಹೊರಟಾಯಿತು. ನಾವೀಗ ಒಂದು ನಾಂದಿ ಗಣಹೋಮ ಫಂಕ್ಷನ್ಗೆ ಹೋಗ್ತಾ ಇದ್ದೇವೆ. ಅದು ಉಪನಯನದ್ದು ನಾಂದಿ ಗಣಹೋಮ ನನ್ನ ದೊಡ್ಡಮ್ಮನ ಮನೆಯಲ್ಲಿ, ದೊಡ್ಡಮ್ಮನ ಪುಳ್ಳಿಗೆ ಅಂದರೆ ಉಪನಯನ ಫಂಕ್ಷನ್ ಇದೆ. ಅದು ನೆಕ್ಸ್ಟ್ ಸಂಡೇ. ಸೊ ಅದರ ಮುಂಚೆ ನಾಂದಿ ಅಂತ ಇಡುವುದು ಎಲ್ಲರಿಗೂ ಸಹ ಗೊತ್ತಿರ್ಬೋದಲ್ಲ, ನಾಂದಿ ಶಾಸ್ತ್ರ ಅಂತ ಹೇಳಿ. ಹಾಗೆ ಈ ನಾಂದಿ ಶಾಸ್ತ್ರದ ಇವತ್ತು ಕಾರ್ಯಕ್ರಮ ಇರುವಂತಹದ್ದು. ತುಂಬ ಬಂಧುಗಳೆಲ್ಲ ಬರ್ತಾರೆ, ನನ್ನ ರಿಲೇಟಿವ್ಸು, ಹತ್ತಿರದ ರಿಲೇಟಿವ್ಸ್ ಎಲ್ಲ ಸಹ ಬರ್ತಾರೆ. ಎಲ್ಲರನ್ನು ಸಹ ಮೀಟ್ ಮಾಡಿದ ಹಾಗೆ ಸಹ ಆಗ್ತದೆ. ಸೊ ನಿಮಗೆ ಸಹ ಎಲ್ಲರದ್ದು ಪರಿಚಯ ಮಾಡುವಂತಹ ಒಂದು ಸಣ್ಣ ಪರ ಪ್ರಯತ್ನ, ಒಂದು ಕಿರು ಪ್ರಯತ್ನ ನಾನು ಮಾಡ್ತೇನೆ. ಹಾಗೆ ಫಂಕ್ಷನ್ ಇದ್ದು ಸ್ವಲ್ಪ ಸ್ವಲ್ಪ ಗ್ಲಿಮ್ಸ್ ಎಲ್ಲ ನಿಮಗೆ ಸಹ ತೋರಿಸುವ. ನಮ್ಮ ಬಂಟಿಗೆಲ್ಲ ಫುಡ್ಡೆಲ್ಲ ಹಾಕಿ ಎಲ್ಲ ಆಯಿತು. ಅವನನ್ನು ಸಿಟ್ ಔಟಲ್ಲಿ ಬಿಟ್ಟಿದ್ದೇವೆ. ಅವನಿಗೆ ನಾವು ಹೊರಡುವಾಗಲೇ ಗೊತ್ತಾಗ್ತದೆ, ಬೇಜಾರಾಗ್ತದೆ ಅವನಿಗೆ. ಹಾಗೆ ಎಂತ ಮಾಡೋದು, ಬ ಸಂಜೆ ಬೇಗ ಬಂದರೆ ಆಯ್ತಲ್ಲ. ಮತ್ತೆ ಎಂತ ಹೇಳಿದರೆ, ಹಸುಗಳಿಗೆಲ್ಲ ನಮ್ಮ ಇದು ಲೇಬರ್ ಬಂದಿದ್ದಾನಲ್ಲ, ಅವನ ಹತ್ರ ಎಲ್ಲ ಹೇಳಿ ಹೋಗಿದ್ದೇವೆ. ಹಾಗೆ ಏನು ಟೆನ್ಷನ್ ಇಲ್ಲ, ಬೇಗ ಹೋಗಿ ಬೇಗ ಬರುವ. ವೃಂದ ನನ್ನ ನೋಡು ನೋಡಿ, ಉಂದಕ್ಕ ಅಣ್ಣ. ಹಾಗೆ ಇವತ್ತಿನ ಫಂಕ್ಷನ್ಗೆ ಯಾರೆಲ್ಲ ಬರ್ತೀರಿ ಹೇಳಿ? ಸತ್ಯನಾರಾಯಣ ಪೂಜೆಗೆ ಹೋಗುವ, ನಾಂದಿ ಗಣಹೋಮ ಮತ್ತು ಸತ್ಯನಾರಾಯಣ ಪೂಜೆ.
ಫ್ರೆಂಡ್ಸ್ ನೋಡಿ, ಇವತ್ತು ನಾವು ಬಂದದ್ದು ಈ ಚಿಕಣಿ ಮದುಮಗನ ಕಾರ್ಯಕ್ರಮಕ್ಕೆ. ಇವ ಧನುಷ್ ಇವತ್ತು ಇಲ್ಲಿ ನಾಂದಿ ಕಾರ್ಯಕ್ರಮ, ಉಪನಯನದ ನಾಂದಿ ಕಾರ್ಯಕ್ರಮ ನಡೀತಾ ಇರೋದು. ಧನುಷ್ ಧನುಷ್ ತಂತ್ರಿ ಕೊಡಂಗಾಯಿ, ಹಾಯ್ ಹೇಳು.
ಹಾಯ್.
ಇವ ನನ್ನ ಅಣ್ಣನ ಮಗ. ಅಣ್ಣ ಅಂತ ಹೇಳಿದ್ರೆ ನನ್ನ ದೊಡ್ಡಮ್ಮನ ಪುಳಿ. ಸೊ ಇವರ ಇವನ ಇವತ್ತು ನಾಂದಿ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ನಾಂದಿ ಕಾರ್ಯಕ್ರಮ ಎಲ್ಲ ಆಗಿ ಈಗ ಇಲ್ಲಿ ಸತ್ಯನಾರಾಯಣ ಪೂಜೆ ನಡೀತಾ ಉಂಟು. ಎಷ್ಟನೇ ಕ್ಲಾಸ್ ಪುಟ?
ನಾನು ಐದನೇ ಕ್ಲಾಸ್.
ಐದನೇ ಕ್ಲಾಸ್, ವಿಟ್ಲ ಜೂನಿಯರ್ ಅಂತ ಹೇಳು.
J C J C Vitla J C C.
ಹಾಂ, ಸೊ ಇವನಿಗೆಲ್ಲ ನಿಮ್ಮ ಶುಭ ಹಾರೈಕೆ ಇರಲಿ, ಒಳ್ಳೆಯದಾಗಿ ಗಾಯತ್ರಿ ಮಂತ್ರೋಪದೇಶ ಎಲ್ಲ ಆಗಿ ನಾಳ್ದು ನೋಡು ಉಪನಯನದಲ್ಲಿ ಸಿಗುವ ಅಲ್ಲನಾ? So thank you. ಇದು ನಂದು ಒಂದು ಮಗ ಆಯ್ತಾ, ಇಷ್ಟು ಚಿಕಣಿ ಆಯ್ತಾ, ಧನುಷಿನ ಹಾಗೆ ಇದ್ದ ಚಿಕಣಿ. ನನ್ನ ಮಗನ ಕ್ಲಾಸ್ಮೇಟ್ ಆಗಿದ್ದ, ಭಾರಿ ಎಲ್ಲ ಫ್ರೆಂಡ್ಸ್ ಎಲ್ಲ ಆಗಿದ್ರು. ಈಗ ಇವನು ಎಲ್ಲ ಕಾಲೇಜ್, ಕಟೀಲು ಕಾಲೇಜಲ್ಲಿ ಎಂತ ಇದು. ಇವರು ನನ್ನ ಅಣ್ಣ, ನನ್ನ ಅಣ್ಣ ಆಬ್ಜೆಕ್ಷನ್ ಇದ್ಯಾದ ಏರ್ನಲ್ಲಿ ಆಬ್ಜೆಕ್ಷನ್ ಇದ್ಯಾದ. ಇವರ ಅಕ್ಕ, ಇವಳು ತಂಗಿ, ನನ್ನ ದೊಡ್ಡಮ್ಮನ ಮಕ್ಕಳು, ಮತ್ತೆ ಇವರೆಲ್ಲ ನಮ್ಮ ಬಂಧುಗಳು. ಲಾಂಗ್ ರಿಲೇಷನ್ ಮಾಡ್ಯಾರ ಗೊತ್ತಾ ಎಂಚ ಅಂದು. ಇವರು ನನ್ನ ದೊಡ್ಡಮ್ಮನ ಅತ್ತಿಗೆ. ಇದು ಇವತ್ತಿನ ಫಂಕ್ಷನ್ ಮದುಮಗನ ಅಮ್ಮ ಲಕ್ಷ್ಮಿ, ನನ್ನ ಅತ್ತಿಗೆ, ನನ್ನ ಅಣ್ಣನ ಹೆಂಡತಿ. ಆಯುಷ್ ನನ್ನ ದೊಡ್ಡ ಸಪೋರ್ಟರ್, ಸಬ್ಸ್ಕ್ರೈಬರ್, ಫಾಲೋವರ್, ನನ್ನ ಮೋಟಿವೇಟರ್ ಆಯುಷ್.
ಓಂ ಗಣಾದುಧಾ ಓಂ ಜಾತವೇದಃ ಶ್ವೇತಾಃ ತನಃ ದುರ್ಗಾಣಿ ವಿಶ್ವಾ ಕಾವೇರೋ ದುರ್ಗಾ ಸಮರ್ಪಯಾಮಿ. ನಾಮ ಪೂಜಾಂ ಕರಿಷ್ಯೆ.
ಫ್ರೆಂಡ್ಸ್, ಇದು ನನ್ನ ದೊಡ್ಡಮ್ಮ, ನನ್ನ ಅಮ್ಮನ ಅಕ್ಕ, ನನ್ನ ಅಮ್ಮನ ಹಾಗೆ, ನನಗೆ ಅಮ್ಮ ಇದ್ದ ಹಾಗೆ ಅಂತ ದೊಡ್ಡಮ್ಮ ಅಂತ ಹೇಳಿದ್ರೆ ಹಾಗೆ. ಇವತ್ತು ಇವರ ಪುಳ್ಳಿಗೆ ಇದು ಉಪನಯನದ ನಾಂದಿ ಕಾರ್ಯಕ್ರಮ ಎಲ್ಲ.
ನೀಲವರ್ಣ ಪೀತವಸ್ತ್ರಂ ನೀಲವಸ್ತ್ರಂ
<laughs> ನಮ್ಮ ಅಚ್ಚುಮೆಚ್ಚಿನ ಚಿಕ್ಕ ಮಾವ, ಕಿರಿಯ ಮಾವ ಕುಂಜಿ ಕುಂಜಿಮಾಣಿ ಅಂತ, ಇವರು ಕುಂಜಿಮಾಣಿ ಅಂತ
ಕುഞ്ഞಿಮಾಣಿ. ಮಾಣಿ ಅಣ್ಣ ಅಂತ ಕರೆಯುದು.
ನಮ್ಮನ್ನು ಎಲ್ಲ ಸಾಕಿ ಬೆಳೆಸಿ ಎಲ್ಲ ಉತ್ತಮ ಸಂಸ್ಕಾರ ಕೊಟ್ಟ ಮಾವಂದಿರಲ್ಲಿ ಇವರು ಕೂಡ ಒಬ್ರು. ನನ್ನ ಈ ಯೂಟ್ಯೂಬ್ ಇದಕ್ಕೆಲ್ಲ ಒಳ್ಳೆ ಸಪೋರ್ಟರ್ ಮತ್ತೆ ಮೋಟಿವೇಟರ್, ಹಾಗೆ ಉತ್ತಮ ಸಬ್ಸ್ಕ್ರೈಬರ್ ಕೂಡ.
ವಾಟ್ಸಪ್ ಇದುಂಟು, ಮೆಂ ಒಂದೊಂದರಲ್ಲಿ ನಾನ್ನೂರು ಮೆಂಬರ್ ಇದ್ದಾರೆ.
ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಇದೆ, ಎಲ್ಲ ಸಪೋರ್ಟ್ ಉಂಟು. ಅದರ ಜೊತೆಗೆ ನಮ್ಮ ಮಾವಂದಿರು ಕೂಡ ಎಲ್ಲ ರೀತಿಯಲ್ಲಿ ಸಹ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ನಾವು ಫಂಕ್ಷನಿಂದ ಬಂದೆಲ್ಲ ಆಯಿತು, ಭಾರಿ ಗೌಜಿಯಲ್ಲಿ ಆಯಿತು. ನಮಗೆ ಊಟಕ್ಕೆ ಅಲ್ಲಿ ಎಂತ ಆಯಿತು ಗೊತ್ತುಂಟಾ? ಸ್ವೀಟ್ ಮೈಸೂರು ಪಾಕಿತ್ತು, ಮತ್ತು ಸೇಮಿಗೆ ಪಾಯಸ ಮಾಡಿದರು. ಎಲ್ಲ ತುಂಬ ರುಚಿಕಟ್ಟಾಗಿ ಅಚ್ಚುಕಟ್ಟಾಗಿ ಭಾರಿ ಚಂದದ ಒಂದು ಫಂಕ್ಷನ್. ಮತ್ತು ತುಂಬ ಸ್ಪೆಷಲಾಗಿ ಹೇಳಬೇಕಾದ್ರೆ ನನಗೆ ಅಲ್ಲಿ ನಮ್ಮ ಫ್ಯಾಮಿಲಿಯವರದ್ದೆಲ್ಲ ಸಪೋರ್ಟ್ ಎಲ್ಲ ಸಿಕ್ಕಿತಲ್ಲ, ಸೊ ನನಗೆ ವೀಡಿಯೋಸ್ ಎಲ್ಲ ಮಾಡಲಿಕ್ಕೆ ಆಯಿತು. ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ.
ಹಾಗೆ ನಾವು ಮನೆಗೆ ಬರುವಾಗ ಐದೂವರೆ ಗಂಟೆ ಆಯಿತು. ಅಂದರೆ ನನಗೀಗ ಸಂಜೆದ ಹಾಲು ಕರೆಯುವ ಟೆನ್ಷನ್ ಎಲ್ಲ ಎಂತ ಸಹ ಇಲ್ಲಲ್ಲ, ಸೊ ತುಂಬ ಫ್ರೀ ಆಗಿದೆ. ಮತ್ತು ರಾತ್ರಿ ಸಹ ನಿಲ್ಲಲಿಕ್ಕೆಲ್ಲ ಹೇಳಿದರು. ಬಟ್ ನಮಗೆ ಇಲ್ಲಿ ಬಂಟಿಯನ್ನು ಎಂತ ಮಾಡಲಿಕ್ಕೆ ಸಹ ಆಗೋದಿಲ್ಲ, ಅವನಿಗೊಂದು ಸುಸು ಮಾಡಿಸಬೇಕು, ಮತ್ತು ಅವನನ್ನು ವಾಕಿಂಗ್ ಕರ್ಕೊಂಡು ಹೋಗಬೇಕು. ಸೊ ಆ ಹೊತ್ತಿಗೆ ಬರದಿದ್ದರೆ ನಾವು ಅಂತಹ ಪೆಟ್ಸನ್ನೆಲ್ಲ ಸಾಕಲೇಬಾರ್ದಲ್ವ. ಸೊ ಆ ಥರ ಒಂದು ಥಾಟ್ ನಂದು. ಹಾಗೆ ನಾವು ಮತ್ತೆ ಬಂದೆವು. ಹಾಗೆ ಬಂದ ಮೇಲೆ ಈಗ ಜಸ್ಟ್ ಬಂದು ಕೂತ್ಕೊಂಡಿದ್ದೇನೆ ಅಷ್ಟೇ. ಇನ್ನು ಸದ್ಯಕ್ಕೆ ಅಂತ ಗಡಿಬಿಡಿದ್ದು ಕೆಲಸ ಎಂತ ಸಹ ಇಲ್ಲ. ಹಾಗೆ ಇದರದ್ದು ಇನ್ನು ಗೆಟ್ ಟುಗೆದರ್ ಫಂಕ್ಷನ್ ಇದೆ, ಈ ಈ ನಾಂದಿ ಕಾರ್ಯಕ್ರಮದ್ದು. ಮತ್ತು ಮರುದಿವಸ ಉಪನಯನ ಇದೆ. ಹಾಗೆ ಇನ್ನೂ ಎರಡು ಫಂಕ್ಷನ್ ಇದೆ ಇದಕ್ಕೆ ರಿಲೇಟ್ ಆಗಿ. ಹಾಗೆ ನನ್ನ ಒಂದು ಕೋರಿಕೆ ಅಂತ ಹೇಳಿದರೆ, ನಿಮಗೆ ಈ ಥರ ಫಂಕ್ಷನ್ ಇದ್ದು ವಿಡಿಯೋ ಮತ್ತು ನಮ್ಮ ರಿಲೇಟಿವ್ಸನ್ನು ಪರಿಚಯ ಮಾಡುವಂತಹ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತದಾ ಅಂತ ನನಗೆ ಒಂದು ಹೇಳಿ ಆಯಿತಾ. ಅಂದರೆ ನನ್ನ ಈ ಡೈಲಿ ವ್ಲಾಗಲ್ಲಿ ಇದನ್ನು ನಾನು ಎಷ್ಟು ಇನ್ವಾಲ್ವ್ ಇನ್ಕ್ಲೂಡ್ ಮಾಡಬಹುದು ಅಂತ ಇಂತಹ ವಿಡಿಯೋಸು ನಿಮಗೆ ಬೋರ್ ಆಗ್ತದೆ ಅಂತ ಹೇಳಿದರೆ ಸ್ವಲ್ಪ ಸ್ವಲ್ಪ ಗ್ಲಿಮ್ಸ್ ಮಾತ್ರ ಹಾಕ್ತೇನೆ. ಅಂದರೆ ಒಂದು ಫೈವ್ ಸೆಕೆಂಡ್ಸ್ ಇದು ಒಂದು ಸ್ವಲ್ಪ ನಾನು ಇಲ್ಲಿಗೆ ಹೋದೆ, ಅಲ್ಲಿ ಈ ಥರ ಫಂಕ್ಷನ್ ಆಯಿತು, ಅಲ್ಲಿಂದ ಬಂದೆವು, ಇಷ್ಟನ್ನು ಮಾತ್ರ ಹಾಕ್ತೇನೆ. ಕಾಮೆಂಟಿಗೆ ಡೈಲಿ ನೋಡುವವರು ಇರ್ತೀರಲ್ಲ, ನಿಮ್ಮ ಕಾಮೆಂಟ್ ದಯವಿಟ್ಟು ಈ ವಿಷಯದಲ್ಲಿ ಒಂದು ಬೇಕು ನನಗೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಸಹ ಇಷ್ಟ ಆಗ್ತದೆ ಅಂತ ಅಂದ್ಕೊಂಡಿದ್ದೇನೆ. ಶ್ರೀ ಸತ್ಯನಾರಾಯಣ ದೇವರು ಎಲ್ಲರಿಗೂ ಸಹ ಒಳ್ಳೆಯದನ್ನು ಮಾಡಲಿ. ಮತ್ತು ಸಪಾದ ಭಕ್ಷ್ಯ ನನಗೆ ತೋರಿಸಲಿಕ್ಕೆ ಆಗಲಿಲ್ಲ ಅಂತ, ಅದು ಎಂತ ಹೇಳಿದರೆ ನಾವು ಊಟಕ್ಕೆ ಕೂತ್ಕೊಳ್ಳುವಲ್ಲಿ ನಮಗೆ ಕೊಡ್ತಾ ಬಂದ್ರಾಯ್ತಾ. ಮತ್ತು ಅಷ್ಟದ್ರವ್ಯ ಇತ್ತು, ಅದೆಲ್ಲ ನಿಮಗೆ ತೋರಿಸ್ಲಿಕ್ಕೆ ಆಗಲಿಲ್ಲ, ಹಾಗೆ ಸಾರಿ ಆಯಿತಾ. ಅಂದರೆ ಸಪಾದ ಭಕ್ಷ್ಯ ಅನ್ನೋದುಂಟಲ್ಲ, ಪರಮ ಪವಿತ್ರವಾದಂತಹ ಭಕ್ಷ್ಯ ನಮ್ಮ ಧರ್ಮದಲ್ಲಿ, ಅದನ್ನು ನಾವು ಡೈಲಿ ಲೈಫಲ್ಲಿ ನಾವು ಮಾಡಬಾರ್ದು ಅಂತ ಹೇಳ್ತಾರೆ. ಮತ್ತು ಸಪಾದ ಭಕ್ಷ್ಯದ ಸೌಟು ಕೂಡ ಮಾಡಿ ಅಲ್ಲಿ ಇಡ್ತಾರಲ್ಲ, ಅದು ಸಹ ಬೆಕ್ಕಾಗಲಿ ಯಾವುದಾಗಲಿ ನೆಕ್ಕಬಾರ್ದಂತ, ಅಷ್ಟು ವಿಶೇಷವಾದಂತಹ ಭಕ್ಷ್ಯ ಅದು. ಹಾಗಾಗಿ ಅದನ್ನು ಬೇರೆ ಇದರಲ್ಲೆಲ್ಲ ಮಾಡುವ ಒಂದು ಕ್ರಮ ಇಲ್ಲ. ಅದರ ಒಂದು ರುಚಿಯೇ ಒಂದು ಬಹಳ ವಿಶೇಷವಾದಂತಹ ರುಚಿ ಸಪಾದ ಭಕ್ಷ್ಯದು. ಹಾಗಾಗಿ ಅದನ್ನು ತೋರಿಸಬೇಕು ಅಂತ ನಾನು ಒಂದು ಎಣಿಸ್ತಾ ಇದ್ದೆ, ಬಟ್ ಆಗಲಿಲ್ಲ. ಹಾಗೆ ಅಲ್ಲಿ ನಾನು ಆಯುಷ್ ಅಂತ ಹೇಳಿದೆಲ್ಲ, ಅದು ನನ್ನ ಅಣ್ಣನ ಮಗ. ಅವ ಹಾಗೆ ನಾನು ಸ್ಟಾರ್ಟಿಂಗಲ್ಲಿ ಇದು ವಿಡಿಯೋ ಮಾಡೋದಿಲ್ಲ ಅಂತ ಹೇಳುವಾಗ ನೀವು ಕಾಮಿಡಿ ಮಾಡಿ ಅಂತೆಲ್ಲ ಹೇಳಿ ಮಕ್ಕಳು ಸಹ ನೋಡಿ ನಮಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂತ, ಅದು ಒಂದು ಖುಷಿಯಾಗೋದು ನನಗೆ. ಅಂದರೆ ಅವರಿಗೆ ಗೊತ್ತುಂಟು ಅಂತ. ಇದರಲ್ಲಿ ಈ ಒಂದು ಕೆಟಗರಿ ಏನಿದೆ ನೋಡಿ, ಯೂಟ್ಯೂಬರ್ ಆಗುವಂತಹ ಒಂದು ಚಾಲೆಂಜ್ ಉಂಟಲ್ಲ, ಅದು ಅಷ್ಟೇನು ಸ್ಮೂತ್ ಅಲ್ಲ, ಹೂವಿನ ಹಾಸಿಗೆ ಅಲ್ಲ ಅದು. ನಾವು ಅದನ್ನು ಯಾವ ರೀತಿ ಕೊಂಡೋಗ್ತೇವೆ, ನಮ್ಮತನವನ್ನು ನಾವು ಉಳಿಸಿಕೊಂಡು ನಮ್ಮ ಕಲ್ಚರ್, ನಮ್ಮ ಟೆನ್ ನಮ್ಮ ಕಲ್ಚರ್, ನಮ್ಮ ಟ್ರೆಡಿಷನ್, ನಮ್ಮ ವಾ ಇಂಥದಕ್ಕ ಕರೀತಾ ಇದ್ದಾರೆ.
ಹಾಗೆ ನನ್ನ ವಿಡಿಯೋದಲ್ಲಿ ಆದಷ್ಟು ನಮ್ಮ ಕಲ್ಚರ್, ನಮ್ಮ ಟ್ರೆಡಿಷನ್, ನಮ್ಮ ಸಂಸ್ಕೃತಿ, ನಮ್ಮ ಹಳ್ಳಿಯ ಜೀವನ, ನಮ್ಮ ಹಸು ಕರುಗಳು, ಮತ್ತು ನಮ್ಮ ಬೆಕ್ಕು ನಾಯಿ, ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಶೈಲಿ, ಇಂಥದ್ದನ್ನು ನಾನು ತೋರಿಸುವಂತಹ ಪ್ರಯತ್ನ ನನ್ನ ವಿಡಿಯೋದಲ್ಲಿ ಯಾವಾಗಲೂ ನಾನು ಮಾಡ್ತಾ ಇರ್ತೇನೆ. ಇದರ ಜೊತೆಗೆ ನಾನು ಅಂದರೆ ಒಂದು ಮೋಟಿವೇಶನ್ ಆಗಿರ್ಬೋದು ಅಥವಾ ಇನ್ಸ್ಪಿರೇಷನ್ ಅಂತ ಹೇಳಿ ನಾನು ಸಪ್ರೇಟಾಗಿ ಕೊಡಲಿಕ್ಕೆ ಆಗೋದಿಲ್ಲ. ಅಂದರೆ ನೋಡಿ, ನಾವು ಯಾರು ಸಹ ಪರ್ಫೆಕ್ಟ್ ಅಲ್ಲ ಲೈಫಲ್ಲಿ. ಸೊ ನಮ್ಮನ್ನು ನೋಡಿ ಯಾರಾದರೂ ಏನಾದರೂ ತೆಕ್ಕೊಳ್ಳಿಕ್ಕೆ ಆಗ್ತದಂತ ನೋಡಬೇಕು ಹೊರತು ನಾವು ಅವರಿಗೆ ಈ ಥರ ಮಾಡಿ ಈ ಥರ ಮಾಡಿ ನಾವು ಹೇಗೆ ಹೇಳಿದಂತಹ ಪ್ಲ್ಯಾನ್ ಇನ್ನೊಬ್ಬರಿಗೆ ಸೂಟ್ ಆಗೋದಿಲ್ಲ. ಈವನ್ ಮಗುವಿಗೆ ಕೂಡ ಹಾಗೆ ಆಯಿತಾ. ಅದು ನಾನೊಂದು ಲೈಫಲ್ಲಿ ಕಲ್ತುಕೊಂಡಂತಹ ಪಾಠ. ನನಗೆ ಏನು ಯಾವ ರೀತಿಯಲ್ಲಿ ಒಂದು ಕೆಲಸಗಳನ್ನು ಮಾಡಿಕೊಂಡು ಹೋಗ್ಲಿಕ್ಕಾಗ್ತದೆ ಆ ರೀತಿಯಾದಂತಹ ಸಜೆಷನ್ ನಾನು ಇನ್ನೊಬ್ಬರಿಗೆ ಕೊಟ್ಟರೆ ಅದು ಹಂಡ್ರೆಡ್ ಪರ್ಸೆಂಟ್ ಅವರಿಂದ ಸಾಧ್ಯ ಇಲ್ಲ. ಭಾರಿ ಕೇರ್ಫುಲ್ಲಾಗಿ ಮಾಡಬೇಕು, ಟಿಪ್ಸ್ ಕೊಡುವಾಗಿರ್ಬೋದು ಎಂತ ಸಹ. ಹಾಗೆ ನಾನು ಆ ವಿಷಯದಲ್ಲಿ ಸ್ವಲ್ಪ ನಾನು ನನ್ನನ್ನು ನಾನು ಲಿಮಿಟ್ ಮಾಡಿಕೊಂಡಿದ್ದೇನೆ. ಹಾಗಾಗಿ ನಾವು ಸಿಗುವಾಗ ಎಂಜಾಯ್ ಆಗಿ ಜಾಯ್ಫುಲ್ಲಾಗಿ ಮಾತಾಡುವ, ಹ್ಯಾಪಿನೆಸ್ಸನ್ನು ಶೇರ್ ಮಾಡುವ ಅಲ್ಲ, ಮತ್ತು ಬೇರೆ ಇದನ್ನೆಲ್ಲ ಯಾಕೆ ನಾವು ಶೇರ್ ಮಾಡೋದು? ಎಲ್ಲ ಕಡೆ ಸಹ ಹ್ಯಾಪಿನೆಸ್, ಎಲ್ಲ ಕಡೆ ಸಹ ಜಾಯ್ಫುಲ್ನೆಸ್ ಇದ್ದರೆ ಉಂಟಲ್ಲ, ಅದೇ ಒಂದು ದೊಡ್ಡ ಇನ್ಸ್ಪಿರೇಷನ್ ಅಂತ ನಾನು ಅಂದ್ಕೊಳ್ತೇನೆ. ಹಾಗಾಗಿ ಇವತ್ತಿನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಎಂತ ಇದ್ದರೆ ಸಹ ಇವತ್ತಿನ ವಿಡಿಯೋದ ಕ್ರೆಡಿಟ್ ಎಲ್ಲ ಆ ಫ್ಯಾಮಿಲಿಯವರಿಗೆ ನಾನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ನನಗೆ ಇಷ್ಟೆಲ್ಲ ಸಪೋರ್ಟ್ ಮಾಡಿದರು ನೋಡಿ ಅಂತೆ, ನನಗೆ ಸ್ವಲ್ಪ ಮುಜುಗರ ಅಂತ ಅನ್ನಿಸ್ತಾ ಇತ್ತು ಹೊರತು, ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ನಾನೇ ಒಬ್ಬಳು ವ್ಲಾಗರ್ ಅಂತ ಅಂದ್ಕೊಂಡಿದ್ದೇನೆ, ನನಗೆ ಗೊತ್ತಿಲ್ಲ. ಮತ್ತು ಸಣ್ಣ ಏಜ್ ಇರ್ಬೋದು, ದೊಡ್ಡ ಏಜ್ ಇರ್ಬೋದು, ಯಾ ಹೇಗೆ ನೋಡಿದರೆ ಸಹ ನಾನೇ ಫಸ್ಟ್ ವ್ಲಾಗರ್ ಅಂತ ಅನಿಸ್ತದೆ ನನಗೆ. ಕೆಲವರೆಲ್ಲ ಎಣಿಸಿದ್ದಾರೆ, ಗಮ್ಮತ್ತುಂಟು. ನನ್ನ ಮಾವ ಒಬ್ಬರು, ಆದ ನಂತರ ಅವರು ಎಲ್ಲಿ ಉಂಟು ಎಲ್ಲಿ ಉಂಟು ನಿನ್ನ ಕ್ಯಾಮರಾ ತೆಗಿ, ನನ್ನ ಹತ್ರ ಕ್ಯಾಮರಾ ಎಲ್ಲಿ ಉಂಟು, ಕ್ಯಾಮರಾ ಇಟ್ಕೊಂಡು ನಾವು ವ್ಲಾಗ್ ಮಾಡಲಿಕ್ಕೆ ಆಗ್ತದಾ? ಅದು ಸಹ ನೋಡಿ ಕೆಲವರೆಲ್ಲ ಎಷ್ಟು ಎಣಿಸಿರ್ತಾರಂತ ಹೇಳಿದರೆ, ನಮ್ಮ ಹತ್ರ ದೊಡ್ಡ ಕ್ಯಾಮರಾ ಇರ್ತದೆ, ದೊಡ್ಡ ಅದು ಇರ್ತದೆ, ಇದು ಇರ್ತದೆ, ಇದನ್ನೆಲ್ಲ ಇಟ್ಕೊಂಡು ನಾವು ಮಾಡ್ತೇವೆ ಅಂತ. ಅದೆಲ್ಲ ಇಟ್ಕೊಂಡು ಯಾರಿಗೆ ಸಹ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ. ನಮ್ಮ ಹತ್ರ ಒಂದು ಸಣ್ಣ ಮೊಬೈಲ್, ಒಳ್ಳೆ ಕ್ವಾಲಿಟಿ ಕ್ಯಾಮರಾ ಇದ್ದನ ಇದ್ದಂತಹ ಒಂದು ಮೊಬೈಲ್ ಇದ್ದರೆ ಅಷ್ಟೇ ಸಾಕಾಗ್ತದೆ ಒಂದು ವ್ಲಾಗ್ ಅಂತ ಮಾಡಲಿಕ್ಕೆ. ಮತ್ತು ಅದು ಡಿಪೆಂಡ್ಸ್, ನಾವು ಸಿನಿಮ್ಯಾಟಿಕ್ ಶೂಟು ಅಂಥದ್ದೆಲ್ಲ ಮಾಡಬೇಕಾದ್ರೆ ಕ್ಯಾಮರಾಸ್ ಇದ್ದರೆ ಒಳ್ಳೇದು, ಒಳ್ಳೆ ಕ್ವಾಲಿಟೀಸ್ ಅದರಲ್ಲಿ ಬರ್ತದೆ. ಮತ್ತು ಎಂತ ಇದ್ದರೆ ಸಹ ಅದು ಎಡಿಟಿಂಗಲ್ಲಿ ಇರೋದು, ಮತ್ತು ಕಂಟೆಂಟಲ್ಲಿ, ಮತ್ತು ನಾವು ಅದನ್ನು ಯಾವ ರೀತಿಯಲ್ಲಿ ಪ್ರೆಸೆಂಟ್ ಮಾಡ್ತೇವೆ ಅಂತ ಹೇಳಿ ಅಲ್ವಾ. ಸೊ ನನ್ನ ಭಾಷಣ ತುಂಬ ದೊಡ್ಡದಾಯಿತು ಅಂತ ಅನಿಸ್ತೇನೆ, ಕ್ಷಮೆ ಅನಿಸ್ತದೆ. ಸೊ ಕ್ಷಮೆ ಇರಲಿ. ಇವತ್ತಿನ ವಿಡಿಯೋ ಈ ರೀತಿಯಾಗಿ ಎಂಡ್ ಮಾಡ್ತಾ ಇದ್ದೇನೆ. Thank you for watching, take care, bye bye, good night. Night ಆಗಲಿಲ್ಲ. Stay happy, healthy and fit. Jai Shriram. Shri Satyanarayana ದೇವರು ಎಲ್ಲರಿಗೆ ಸಹ ಒಳ್ಳೆಯದನ್ನು ಮಾಡಲಿ, ಸದ್ಬುದ್ಧಿಯನ್ನು ಕೊಡಲಿ, ಆರೋಗ್ಯವನ್ನು ಕೊಡಲಿ.